ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. YouTube channel ಇತ್ತೀಚೆಗೆ ಸ್ವಲ್ಪ ಡೇ ಬೈ ಡೇ ಮಾಡ್ತಾ ಇದ್ದೀನಿ, ಇಲ್ಲ 2 ಡೇಸ್ಗೆ ಒಂದ್ಸರಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಫಂಕ್ಷನ್ಸ್ ಬಂದ್ಬಿಟ್ಟು ಪಿತೃಪಕ್ಷ ಪೂಜೆ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಸಹಿತ ಮಾರ್ಲಮ್ಮಿ ಹಬ್ಬ ಅಂತ ಕರಿತೀವಿ ನಮ್ಮೂರ ಸೈಡು, ಹಾಸನ ಸೈಡು ಮಾರ್ಲಮ್ಮಿ ಹಬ್ಬ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಫುಲ್ಲು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೆಲ್ಲದಕ್ಕೂ ಸಹಿತ ರಂಗ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾನೆ ಫ್ರೆಂಡ್ಸ್. ಹೆಣ್ಮಕ್ಳು ಇರೋ ಮನೇಲಿ ಇಲ್ಲ ಗಂಡಂದಿರು ಒಂದು ಗಂಡು ಮಗುಗೆ ಏನೆಲ್ಲ ಕೆಲಸ ಜವಾಬ್ದಾರಿ ಇರುತ್ತೋ ಅದೆಲ್ಲದೂ ಸಹಿತ ಮಾಡಿದರೆ ತುಂಬ ಖುಷಿಯಾಗುತ್ತೆ ನಮ್ಮಂಥ ಹೆಣ್ಮಕ್ಳಿಗೆ. ಅದರಲ್ಲೂ ರಂಗ ಅಂದರೆ ತುಂಬ ಅಂದರೆ ತುಂಬ ಎಲ್ಪ್ ಮಾಡ್ತಾನೆ ಫ್ರೆಂಡ್ಸ್. ಇದೇ ವಿಷಯ ಅಂತ ಅಲ್ಲ, ಏನೇ ಕಷ್ಟ ಬಂದರೂ ಸಹಿತ ಮುಂದೆ ನಿಂತು ಒಂದು ಗಂಡು ಮಗು ಸ್ಥಾನದಲ್ಲಿ ಏನೇನು ಮಾಡಬೇಕು ಅದೆಲ್ಲದೂ ಸಹಿತ ಕಾರ್ಯ ಆಗಿರ್ಬೋದು, ಏನೇನು ಮಾಡಬೇಕು ಅದೆಲ್ಲದೂ ಸಹಿತ ಮಾಡ್ತಾರೆ. ನಮ್ಮ ಮನೇಲಿ ಏನೇ ಫಂಕ್ಷನ್ಸ್ ಇದ್ದರೂ ಅವನೇ ಮುಂದೆ ಬಂದು ಮಾಡ್ತಾನೆ. ಆ ಥರ ಮಾಡೋಣ, ಈ ಥರ ಮಾಡೋಣ, ಚೆನ್ನಾಗಿರುತ್ತೆ ಅಂತ. ಒಂಥರ ಅದೃಷ್ಟ ಅಂತಲೇ ಹೇಳ್ಬೋದು. ಈ ಥರ ಕೆಲವೊಬ್ರಿಗೆ ಸಿಗ್ತಾರೆ, ಕೆಲವೊಬ್ಬರಿಗೆ ಸಿಗೋದೇ ಇಲ್ಲ. ಒಬ್ಬೊಬ್ರು ಅಂತಾರೆ ನಾವ್ಯಾಕೆ ಮಾಡಬೇಕು ಹಂಗೆ ಹಿಂಗೆ ಅಂತ, ಅದು ಗೊತ್ತಿಲ್ಲ ನನಗೆ. ಒಬ್ಬೊಬ್ಬರು ಇದ್ದರೂ ಇರ್ಬೋದು, ಆದರೆ ರಂಗ ಆ ಥರ ಅಲ್ಲ. ನೀವೇ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಲ್ವ, ಪ್ರತಿಯೊಂದು ಕೆಲಸ ಜವಾಬ್ದಾರಿನೂ ಸಹಿತ ಅವನೇ ಮುಂದೆ ನಿಂತ್ಕೊಂಡು ಮಾಡ್ತಾನೆ. ಕಾರ್ಯದಲ್ಲಾಗಿರ್ಬೋದು, ಹಣದಲ್ಲೂ ಅಷ್ಟೇ, ಅವನು 1 ರೂಪಾಯಿ ಖರ್ಚಾಗುತ್ತೆ ಅಂತ ಹಿಂದೆ ಮುಂದೆ ನೋಡೋದಿಲ್ಲ. ಒಂದು ಗಂಡು ಮಗು ಸ್ಥಾನದಲ್ಲಿ ಏನೇನು ಮಾಡಬೇಕೋ ಆ ಕರ್ತವ್ಯ ಎಲ್ಲ ಮಾಡ್ತಾನೆ ಫ್ರೆಂಡ್ಸ್. ನಾನು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ನನಗೆ ಪರ್ಸ್ನಲಿ ಇಷ್ಟ ಆಗೋದು ಅಂದರೆ ಯಾರಾದ್ರು ಬಂದರೆ ಚೆನ್ನಾಗಿ ನೋಡ್ಕೊಳ್ತಾನೆ, ಅದು ತುಂಬ ಇಷ್ಟ ಆಗುತ್ತೆ. ಊಟದ ವಿಚಾರ ಬಂತು ಅಂದರೆ ಹಾಗೆ ಹಿಂಗೆ ಅಂತ ಅನ್ನೋದು, ಅದೊಂದು ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನಮ್ಮನೆ ಕಾರ್ಯ ಎಲ್ಲನೂ ಸಹಿತ ಪ್ರತಿಯೊಂದು ಏನೇ ಕೆಲಸ ಇದ್ದರೂ ನಮ್ಮ ಅಮ್ಮಂಗೆ ಅಷ್ಟು ಇದಾಯಿತು, ಹೆಲ್ತ್ ಇಶ್ಯೂ ಆಯಿತು, ಮುಂದೆ ನಿಂತ್ಕೊಂಡು ಮಾಡಿದರು, ತುಂಬ ಖುಷಿ ಆಗುತ್ತೆ. ಒಬ್ಬ ಮಗ ಇದ್ದರೂ ಈ ಥರ ಮಾಡ್ತೀರೇನೋ ಗೊತ್ತಿಲ್ಲ ಆಯಿತಾ. ಇವಾಗಲೂ ಅಷ್ಟೇ, ಅವ್ರಿಗೆ ಏನೇ ಬೇಕು ಅಂದರೂ ಸಹಿತ ತಂದುಕೊಡ್ತಾನೆ, ಅದು ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನಾನು ಲಕ್ಕಿ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಹಣ ದುಡಿತೀನಿ, ಅದ್ರ ಬಗ್ಗೆ ಮುಂಚೆಯಿಂದಲೂ ಅಷ್ಟೇ. ನಾನು ಯೂಟ್ಯೂಬಲ್ಲಿ ದುಡ್ಡು ಬರ್ತಾ ಇರಲಿಲ್ಲ, ಮತ್ತು ನಂದು ಬಿಸ್ನೆಸ್ಸು ಸಹಿತ ಇರಲಿಲ್ಲ. ಇವಾಗಂದರೆ ಸ್ವಲ್ಪ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಒಂದು 3 ಮಂತ್ಸ್ಗೆ ಒಂದ್ಸರಿ ಬರ್ತಾ ಇರುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಹಣ ದುಡಿತಾ ಇದ್ದೀನಿ. ಮುಂಚೆ ಆಗಿದ್ರೆ 1 ರೂಪಾಯಿನೂ ನಾನು ದುಡಿತಾ ಇರಲಿಲ್ಲ. ಆವಾಗಲೇ ಅಷ್ಟೊಂದು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದರು. ಅವಾಗ ಹೇಗಿದ್ದಾರೋ ಇವಾಗಲೂ ಸಹಿತ ಹಾಗೇ ಇದ್ದಾರೆ. ಅದೊಂದು ಖುಷಿ ಆಗುತ್ತೆ ಫ್ರೆಂಡ್ಸ್. ಅವ್ರ ದುಡ್ಡಿನ ಬಗ್ಗೆ ಯೋಚನೆ ಮಾಡೋದಿಲ್ಲ. ಒಬ್ರಿಗೆ ಕಷ್ಟ ಇದೆ ಇಲ್ಲಿ ಮನೇಲಿ ಅಂತ ಅಲ್ಲ, ಹೊರಗಡೆನೂ ಅಷ್ಟೇ, ಒಬ್ರಿಗೆ ಕಷ್ಟ ಇದೆ ಅಂತ ಅಂದರೆ ಅಲ್ಲೇ ಸಾಲ್ವ್ ಮಾಡಿಬಿಟ್ಟು ಬಂದುಬಿಡ್ತಾರೆ. ಆ ಥರ ಒಂದು ನೇಚರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖುಷಿ ಆಗುತ್ತೆ. ಜಗಳ ಆಡ್ತೀವಿ, ಜಗಳ ಗಂಡ ಹೆಂಡ್ತಿ ಜಗಳ ಆಡೋದ್ರಲ್ಲಿ ಮಾಮೂಲಿ, ಅದೇನೂ ಇಲ್ಲ. ಚಿಕ್ಕ ಪುಟ್ಟ ಸಣ್ಣ ಪುಟ್ಟದಕ್ಕೆ ಜಗಳ ಆಡೇ ಆಡ್ತೀವಿ. ಆದರೆ ಎಲ್ಪ್ ಮಾಡ್ತಾರಲ್ವ, ಕಷ್ಟ ಕಾಲಕ್ಕೆ ಮುಂದೆ ನಿಂತ್ಕೊಳ್ತಾರೆ, ಅದು ತುಂಬ ಖುಷಿಯಾಗುತ್ತೆ ನನಗೆ. ನಮ್ಮಜ್ಜಿ ತೀರೋದಾಗಲೂ ಅಷ್ಟೇ, ಗಾಡಿ ಬುಕ್ ಮಾಡ್ಕೊಂಡು, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ಅಂತ ಗಾಡಿ ಬುಕ್ ಮಾಡ್ಕೊಂಡೆಲ್ಲ ಬಂದರು. ಆ ಥರ ನೇಚರು ಯಾರಿಗೂ ಅಷ್ಟಾಗಿ ಬರೋದಿಲ್ಲ. ರಂಗ ಎಲ್ಲದಕ್ಕೂ ಸಹಿತ ಮುಂದೆ ನಿಂತ್ಕೊಂಡು ಮಾಡ್ತಾರೆ ಫ್ರೆಂಡ್ಸ್. ಇದೇ ನೋಡ್ತಿರ್ಬೋದು ಅಲ್ವಾ, ನಿಮ್ಮ ಕಣ್ಮುಂದೆ ತೋರಿಸ್ತಾ ಇದ್ದೀನಿ. ಇದು ವಿಡಿಯೋ ಮಾಡೋದಕ್ಕೋಸ್ಕರ, ನಾನು ಸಿಂಪತಿಗೋಸ್ಕರ ತೋರಿಸ್ತಾ ಇಲ್ಲ ಅಲ್ಲ, ಕ್ಯಾಮ್ರಾ ಹಿಂದೆನೂ ಸಹಿತ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ಅದು ಸಹಿತ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಇವಾಗ ಸ್ವಲ್ಪ ಬಿಸ್ನೆಸ್ಸಲ್ಲಿ ಬ್ಯುಸಿ ಇರೋದ್ರಿಂದ ಇದೆಲ್ಲ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್. ನನಗೆ ಇದ್ರ ಬಗ್ಗೆ ಯಾವುದೂ ಸಹಿತ ಅಷ್ಟಾಗಿ ಗೊತ್ತಿಲ್ಲ. ಹೋದ ವರ್ಷದಿಂದಲೂ ಸಹಿತ ಇದೆಲ್ಲದೂ ಸಹಿತ ರಂಗನೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಫ್ರೆಂಡ್ಸ್. ಒಂದು ಮಗ ಸ್ಥಾನದಲ್ಲಿ ಏನೇನು ಮಾಡಬೇಕು ಅದೆಲ್ಲದೂ ಸಹಿತ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ತುಂಬ ತುಂಬ thanks ಅಂತ ಹೇಳ್ತೀನಿ ನನ್ನ ಜೀವನದಲ್ಲಿ ಗಂಡನಾಗಿ ಬಂದಿರೋದಕ್ಕೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಒಳ್ಳೆ ಗಂಡನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಅನ್ನಿಸ್ತು. ಜಗಳಾಡ್ತೀವಿ, ಜಗಳ ಆಡೋದ್ರಲ್ಲಿ ಮಾಮೂಲಿ, ಅದೇನೂ ಇಲ್ಲ. ಆದರೆ ಇಬ್ಬರು ಸಾರ್ಟ್ ಔಟ್ ಮಾಡ್ಕೊಂಡು ಹೋಗ್ತೀವಲ್ವಾ, ಅಷ್ಟೇ ಚೆನ್ನಾಗಿ ನಮ್ಮ ಅಮ್ಮನೂ ಸಹಿತ ಕೇರ್ ಮಾಡ್ತಾರೆ ಫ್ರೆಂಡ್ಸ್. ನಿಮ್ಮ ಅಮ್ಮಂಗೆ ಊಟ ಟೈಮ್ ಆಯಿತು, ಊಟ ಹಾಕೊಡೋಗು, ಆ ಮಾತ್ರೆ ನುಂಗೋದಕ್ಕೆ ಟೈಮ್ ಆಗುತ್ತೆ, ನಿನಗೇನು ಗೊತ್ತೇ ಆಗೋದಿಲ್ಲ, ನಾನೇ ಕೊಡ್ತೀನಿ ನೋಡು, ಅದು ನಿನ್ನ ಪ್ರೀತಿನೇ ಇಲ್ಲ ನಿಮ್ಮ ಅಮ್ಮ ಮೇಲೆ ಅಂತ ಒಂದೊಂದು ಸರಿ ಅಂದುಬಿಡ್ತಾರೆ. ಅದು ಖುಷಿ ಆಗುತ್ತೆ ಫ್ರೆಂಡ್ಸ್. ಕೇರ್ ಮಾಡ್ತಾರಲ್ವ. ನಾನು ಅಷ್ಟೇ ನಮ್ಮ ಅತ್ತೆ ಊರಿಗೆ ಹೋದರೆ ರಂಗನೂ ಅಷ್ಟು ಕೇರ್ ಮಾಡೋದಿಲ್ಲ, ನಾನು ಕೇರ್ ಮಾಡ್ತೀನಿ. ಆ ರೀತಿಯಾಗಿ ನಮ್ಮ ಅಮ್ಮನ ಹೇಗೆ ನೋಡ್ಕೊಳ್ಬೇಕೋ ಅದೇ ರೀತಿಯಾಗಿ ನೋಡ್ಕೊಳ್ತೀನಿ. ಅವರು ಅಷ್ಟೇ ತುಂಬ ಮಗಳಾಗಿ ಕೇರ್ ಮಾಡ್ತಾರೆ. ಈ ರೀತಿಯಾಗಿ ಫ್ಯಾಮಿಲಿ ಫುಲ್ ಸಮೇತ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಯಾರ ದೃಷ್ಟಿ ಬೀಳ್ದಲ್ಲೇ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಅತ್ತೆ ಮಾವನೂ ಅಷ್ಟೇ, ಇಷ್ಟು ದಿನ ನಾವು ಇಲ್ಲಿನ ಮನೇಲಿ ಎಲ್ಲ ಒಟ್ಟಿಗಿದ್ದೀವಿ. ಆದರೆ ಒಂದಿನ ಸಹಿತ ನಮ್ಮ ಅತ್ತೆ ಏ ನೀವು ಯಾಕೆ ಅಲ್ಲಿದ್ದೀರಾ, ಅವ್ರನ್ನ ಯಾಕೆ ನೋಡ್ಕೋತೀರಾ ಅಂತ ಒಂದಿನನೂ ಸಹಿತ ಬಾಯಿ ಬಿಟ್ಟು ಅಂದೇ ಇಲ್ಲ. ಅದು ಖುಷಿಯಾಗುತ್ತೆ ನನಗೆ. ಇವತ್ತು ಇರ್ತೀವೋ ನಾಳೆ ಸಾಯ್ತೀವೋ ಫ್ರೆಂಡ್ಸ್, ಎಲ್ಲರೂ ಖುಷಿಯಾಗಿರಬೇಕು ಅಷ್ಟೇ. ಮನುಷ್ಯ ಅಂದಮೇಲೆ ಎಲ್ಲ ಒಂದೇ. ಸತ್ತಾಗ ನಾವೇನು ಹೊತ್ಕೊಂಡು ಹೋಗೋದಿಲ್ಲ ಫ್ರೆಂಡ್ಸ್. ಇರೋ ಗಂಟ ಖುಷಿಯಾಗಿರಬೇಕು, ಇರೋ ಗಂಟ ಸಾಕಷ್ಟು ಜನಕ್ಕೆ ಎಲ್ಪ್ ಮಾಡಬೇಕು. ನಮ್ಮ ಕೈಲಿ ಜಾಸ್ತಿ ಆಗದಿರೋ ಪರವಾಗಿಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಲ್ಪ್ ಮಾಡೋದಕ್ಕೆ ನಾವಂತೂ ಪ್ರಯತ್ನ ಪಡ್ತೀವಿ ಫ್ರೆಂಡ್ಸ್. ಬನ್ನಿ ಇವಾಗ ಪಿತೃಪಕ್ಷ ಪೂಜೆ ನಾವು ಯಾವ ರೀತಿಯಾಗಿ ಮಾಡ್ತೀವಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಹಾಸನ ಸೈಡ್ ಯಾವ ರೀತಿಯಾಗಿ ಮಾಡ್ತೀವೋ ಅದೇ ರೀತಿಯಾಗಿ ಮಾಡ್ತಾ ಇರೋದು. ನಮ್ಮ ಹಾಸನ ಸೈಡ್ ಬಂದುಬಿಟ್ಟು ಫುಲ್ಲು ನಾನ್ ವೆಜ್ಜೇ ಮಾಡಿ ಇಡಬೇಕಾಗುತ್ತೆ. ನಮ್ಮ ಅತ್ತೆ ಮನೆಯಲ್ಲಿ ರಂಗರ್ ಸೈಡ್ ಬಂದುಬಿಟ್ಟು, ನಮ್ಮ ಗಂಡನ ಮನೆ ಕಡೆ ಬಂದುಬಿಟ್ಟು ಫುಲ್ಲು ಸ್ವೀಟ್ ಮಾಡ್ತೀವಿ. ಅವತ್ತು ಮಾರ್ನಿಂಗ್ ದಿನ ನಾವು ನಾನ್ ವೆಜ್ ಮಾಡ್ತೀವಿ. ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ನೋಡಿ ಹೆಂಗೆ ಮಾಡ್ತಾಯಿದ್ದೀವಿ ಅಂತ. ಅಲ್ಲಿ ಬೇರೆ ಕಡೆ ಬೇರೆ ಥರ ಮಾಡ್ತೀವಿ ಫ್ರೆಂಡ್ಸ್. ಫುಲ್ಲು ನಾನ್ ವೆಜ್ ಇರುತ್ತೆ ನಮ್ಮ ಹಾಸನ ಸೈಡು, ಗೊತ್ತಿರುತ್ತೆ. ನಮ್ಮ ಹಾಸನ ಸೈಡು ಗೌಡ್ರ ಸ್ಟೈಲಲ್ಲಿ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ನಾವು ಪಿತೃಪಕ್ಷ ಪೂಜೆ ಮಾಡಬೇಕಾಗುತ್ತೆ. ವರ್ಷ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದು ಬಂದು ನಮ್ಮ ಅಪ್ಪಾಜಿ ಫ್ರೆಂಡ್ಸ್. ಆಲ್ಮೋಸ್ಟ್ ಹಿಂದಿನ ವರ್ಷ ವಿಡಿಯೋ ನೋಡ್ತಾ ಇರೋರಿಗೆ ಹಳಬ್ರಿಗೆ ಗೊತ್ತಿರುತ್ತೆ. ಇದು ಬಂದು ನಮ್ಮ ಅಪ್ಪಾಜಿ ಫ್ರೆಂಡ್ಸ್. 2010ರಲ್ಲಿ ಡೆತ್ ಆಗಿದ್ದವರು. ನಾನು ಚಿಕ್ಕ ಹುಡುಗಿ, ಇನ್ನು 8th class ಇರ್ಬೋದು ಅಷ್ಟೇ. ತುಂಬ ಬೇಜಾರಾಗುತ್ತೆ ಅದೆಲ್ಲ ಹೇಳ್ಕೊಳ್ಳೋದಕ್ಕೆ. ನಮ್ಮ ಅಪ್ಪಗೆ ಮುದ್ದಿನ ಮಗಳು ನಾನೇ, ತುಂಬ ಇಷ್ಟ. ಹೆಣ್ಮಕ್ಳಂದರೆ ಇಷ್ಟಪಡೋರು. ಆದರೆ ಸ್ವಲ್ಪ ಡ್ರಿಂಕ್ಸ್ ಜಾಸ್ತಿ ಮಾಡ್ತಾಯಿದ್ರು. ಮನೆಗೆ ಅಷ್ಟಾಗಿ ದುಡ್ಡು ಕೊಡ್ತಿರ್ಲಿಲ್ಲ ಫ್ರೆಂಡ್ಸ್. ಅದೆಲ್ಲ ಹೇಳ್ಕೊಬಾರ್ದು, ಹೇಳ್ಕೋಬೇಕು. ಯಾಕಂದರೆ ಯಾರಾದರೂ ಡ್ರಿಂಕ್ಸ್ ಮಾಡ್ತಾಯಿದ್ರೆ ದಯವಿಟ್ಟು ಡ್ರಿಂಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಡ್ರಿಂಕ್ಸ್ ಮಾಡಿದರು ಅದೇ ಮನೆ ಸಂಸಾರ ಅಂತ ಸ್ವಲ್ಪ ನೋಡ್ಕೊಳ್ಳಿ. ಪಾಪ ಹೆಣ್ಮಗು ಎಷ್ಟು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ನೋಡಿ. ಎಲ್ಲ ಜವಾಬ್ದಾರಿನ ಸಹಿತ ಈಗಿನ ಕಾಲದಲ್ಲಿ ಅಷ್ಟೊಂದು ಜಾಸ್ತಿ ಅಮೌಂಟು, ಏನೇ ಒಂದು ಚಿಕ್ಕ ಸಾಮಾನು ತೊಗೊಳ್ತೀವಿ ಅಂದರೆ ಜಾಸ್ತಿ ಅಮೌಂಟು, ಒಂದು ಹೆಣ್ಮಗು ಎಲ್ಲ ನಿಂತ್ಕೊಂಡು ಮಾಡೋದಕ್ಕಾಗೋದಿಲ್ಲ. ಆದಷ್ಟು ಜನ ಯಾರೆಲ್ಲ ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ ಗಂಡು ಮಕ್ಳಿಗೆ ಹೇಳ್ತಾ ಇರೋದು, ಸ್ವಲ್ಪ ಮನೆ ಕಡೆಯೂ ಜವಾಬ್ದಾರಿ ಎಲ್ಲ ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಮಗೆ ನಮ್ಮ ಹೆಣ್ಮಕ್ಳಿಗಾಗೋ ಅನುಭವ ಆ ಥರದ್ದು ಯಾವುದು ಬೇಡ. ನಾವು ಅಪ್ಪಾಜಿ ಡ್ರಿಂಕ್ಸ್ ಮಾಡ್ತಾಯಿದ್ರು, ಆದರೆ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ಪ್ರೀತಿ ಮಾಡೋರು, ಮುದ್ದು ಮಾಡೋರು. ಆದರೆ ಮನೆಗೆ ದುಡ್ಡೇ ಕೊಡ್ತಿರ್ಲಿಲ್ಲ, ಯಾವಾಗಲೂ ಒಂದ್ಸರಿ ದುಡ್ಡು ಕೊಡೋರು. ನಮ್ಮಮ್ಮ ಹುಡುಕೊಂಡು ಹೋಗ್ಬೇಕಾಗಿತ್ತು. ಅದೆಲ್ಲ ಹೇಳ್ಕೊಳ್ಳೋದೇ ಬೇಡ ಅಂತ ಅನಿಸುತ್ತೆ ಫ್ರೆಂಡ್ಸ್. ನಮ್ಮಮ್ಮ ಈಗಲಿಂದಲ್ಲ, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀರ. ಅದರಲ್ಲಿ ಕಾಲು ಭಾಗನೂ ಸಹಿತ ಮಾಡೋದಕ್ಕಾಗೋದಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆದರೆ ನಮ್ಮಮ್ಮ ಅಷ್ಟೊಂದು ಮಾಡೋ ಅಷ್ಟಿಲ್ಲ. ಒಂದು ಗಂಡು ಮಗು ಹೇಗೆ ಮಾಡಬೇಕು, ಮೂರು ಮಕ್ಕಳು ಸಾಕೋದು ಅಂದರೆ ಬೆಂಗಳೂರಲ್ಲಿ ಅಷ್ಟು ಸುಲಭ ಅಲ್ಲ. ಸ್ವಲ್ಪ ಜನ ಕೆಟ್ಟ ಜನ, ಕೆಟ್ಟ ಮನಸ್ಥಿತಿ ಇರ್ತಾರಲ್ಲ, ಅವರು ಹೇಳ್ಕೊತಾ ಇರ್ತಾರೆ ಬೆಂಗಳೂರಿಗೆ ಹೋಗಿ ಹೆಂಗೆ ಮಕ್ಕಳು ಸಾಕಿದ್ಲು ಏನು ಅಂತ ಒಬ್ಬೊಬ್ಬರು ಅಂದ್ಕೊಳ್ತಿರ್ತಾರೆ. ಮತ್ತು ಕೆಲವಷ್ಟು ಜನ ತುಂಬ ಒಳ್ಳೆಯವರು, ಬೆಂಗಳೂರಿಗೆ ಹೋಗಿ ಮೂರು ಜನ ಹೆಣ್ಮಕ್ಳು ಸಾಕಿ ಇಷ್ಟು ಬೆಳವಣಿಗೆ ಮಾಡಿದಾಳಲ್ವ ನಮ್ಮ ಲತಾ, ಕುಡ್ಕೊಂಡು ಗಂಡನ ಕಟ್ಕೊಂಡು ತುಂಬ ಗ್ರೇಟ್ ಅಂತ ಅಂತಾರೆ. ಕೆಲವಷ್ಟು ಕೆಟ್ಟ ಮನಸ್ಥಿತಿ ಇರೋರು ಏನೇನೋ ಅಂದ್ಕೊಳ್ತಾರೆ. ಅದು ಪಕ್ಕಕ್ಕೆ ವಿಷಯ ಇಟ್ಬಿಟ್ಟು ಇವಾಗ ಮುಂದೆ ಬರೋಣ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಪಿತೃಪಕ್ಷ ಪೂಜೆ ಮಾಡ್ತಾ ಇದ್ವಿ. ದಯವಿಟ್ಟು ಇವಾಗಲೇ ಹೇಳ್ತಾ ಇದ್ದೀನಿ, ಯಾರೆಲ್ಲ ಡ್ರಿಂಕ್ಸ್ ಮಾಡ್ತಿದ್ದೀರಾ ಆದಷ್ಟು ಜನ ಕಡಿಮೆ ಮಾಡ್ಕೊಳ್ಳಿ. ಒಂದು ತಂಗಿ ಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲ ಒಂದು ಮಗಳು ಸ್ಥಾನದಲ್ಲಿ ಹೇಳ್ತಿರ್ಬೋದು, ವಿಡಿಯೋ ನೋಡ್ತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು ಡ್ರಿಂಕ್ಸನ್ನು ಕಡಿಮೆ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮನೆ ಡ್ರಿಂಕ್ಸ್ ಮಾಡಿದ್ರು ಸಹಿತ ನಿಮ್ಮ ಮನೆ ಕಡೆ ಜವಾಬ್ದಾರಿ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಹಣ ಕೊಡಿ. ಪಾಪ ಅವರು ಏಂತಕ್ಕೂ ಬಳಸ್ಕೊಳ್ಳೋದಿಲ್ಲ, ಎಲ್ಲದೂ ಸಹಿತ ಸಂಸಾರಕ್ಕೆ ಅಲ್ವಾ ಉಪಯೋಗಿಸ್ಕೊಳ್ಳೋದು. ಇವಾಗಂತೂ ಎಲ್ಲದೂ ಸಹಿತ ಸಾಮಾನು ರೇಟಾಗಿದೆ, ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟಿದೆ. ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಹೆಣ್ಮಗು ಎಲ್ಲದೂ ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ದುಡಿಮೆ ಮಾಡ್ಕೊಂಡು ಅದೆಲ್ಲ ಆಗೋದಿಲ್ಲ. ಗಂಡಂದಿರು ಸಪೋರ್ಟ್ ಮಾಡಿದ್ರೇ ಒಂದು ಹೆಣ್ಮಗು ಮುಂದೆ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಅಪ್ಪಾಜಿನೂ ಅಷ್ಟೇ ಜಾಸ್ತಿ ಡ್ರಿಂಕ್ಸ್ ಮಾಡೋರು, ಮೂರೊತ್ತು ಡ್ರಿಂಕ್ಸ್ ಮಾಡೋರು, ಎಷ್ಟೇ ಹೇಳಿದ್ರು ಆಗ್ತಾ ಇರಲಿಲ್ಲ. ಆದರೆ ಹೆಣ್ಮಕ್ಳು ಮಾತ್ರ ಒಂದು ಗಂಡು ಮಗು ಹೇಗೆ ಸಾಕಬೇಕೋ ಆ ಥರ ಸಾಕ್ತಿದ್ದು. ನನ್ನ ಮಾತ್ರ ಮಗನ ಥರನೇ ಸಾಕಿರೋದು, ಹೆಸ್ರಿಟ್ಟು ಕರಿತಾ ಇರಲಿಲ್ಲ. ಏ ಹೋಗ್ಲ ಮಗ, ಬಾರ್ಲ ಮಗ ಹಂಗೆ ಕರಿತಾ ಇದ್ದಿದ್ದು. ತುಂಬ ಪ್ರೀತಿ ಕೊಟ್ಟರು. ಆದರೆ ಡ್ರಿಂಕ್ಸ್ ಮಾಡೋರು, ನಮ್ಮ ಅಮ್ಮಂಗೆ ಬೈಯೋರು, ಮತ್ತು ದುಡ್ಡೇ ಮನೆಗೆ ಕೊಡ್ತಾ ಇರಲಿಲ್ಲ. ನಮಗೆ ಮಾತ್ರ ತಿಂಡಿ ಜಾಸ್ತಿ ತರೋರು, ಮನೆಗೆ ಮಾತ್ರ ದುಡ್ಡು 1 ರೂಪಾಯಿ ಕೊಡ್ತಾ ಇರಲಿಲ್ಲ. ಎಲ್ಲ ಬಾಡಿಗೆ ಎಲ್ಲ ಕಟ್ಟೋದು, ರೇಷನ್ ಎಲ್ಲ ತರೋದು ಎಲ್ಲ ನಮ್ಮಮ್ಮನೇ ಜವಾಬ್ದಾರಿ ಮಾಡ್ಕೊಳ್ತಾಯಿದ್ರು. ಆದರೂ ನಮ್ಮಮ್ಮ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬಿಟ್ಟಿದ್ರು ನನ್ನ. ತುಂಬ ಖುಷಿ ಆಯಿತು. ಅಷ್ಟು ಕಷ್ಟದಲ್ಲಿದ್ದರೂ ಸಹಿತ ಇಂಗ್ಲೀಷ್ ಮೀಡಿಯಮ್ಮೇ. ಆವಾಗಲೇ 600 ರುಪೀಸ್ ಮಂತ್ಲಿ, 600 ಅಂದರೆ ಆವಾಗ 5000 ರುಪೀಸ್ಗೆ ಲೆಕ್ಕಾಚಾರ ಆದಂಗೆ. 600 700 ಏನಾದ್ರು ನಂದು ಡ್ಯಾನ್ಸ್ ಕ್ಲಾಸಿಗೆ ಬಂತು ಅಂದರೆ 600 ಕಟ್ಟಬೇಕಿತ್ತು. ಆ ರೀತಿಯಾಗಿ ಕಷ್ಟಪಟ್ಟಿದ್ದಾರೆ ನಮ್ಮಮ್ಮ. ಅದಕ್ಕೆ ನಾನು ಸ್ವಲ್ಪನಾದ್ರು ಒಂದು ಉಗ್ರಷ್ಟು ನಾನು ನೋಡ್ಕೋಬೇಕಲ್ವ ಫ್ರೆಂಡ್ಸ್. ಇಲ್ಲ ಅಂತಂದರೆ ದೇವರು ಕೂಡ ಕ್ಷಮಿಸಲ್ಲ, ಆಯಿತಾ? ಇಷ್ಟು ಕಷ್ಟಪಟ್ಟು ತಾಯಿ ನಮ್ಮನ್ನ ಸಾಕಿದ್ದಾಳೆ ಅಂತ ಅಂದರೆ ದೇವ್ರು ಕ್ಷಮಿಸೋದೇ ಇಲ್ಲ. ನಾವೇನಾದ್ರು ಮುಂದೆ ಚೆನ್ನಾಗಿರ್ಬೇಕು ಅಂದರೆ ನಮ್ಮ ತಾಯಿನ ಇವಾಗಲಿಂದಲೇ ಚೆನ್ನಾಗಿ ನೋಡ್ಕೋಬೇಕು. ಆ ಥರ ಒಂದು ಒಳ್ಳೆ ಬುದ್ಧಿ ಫ್ರೆಂಡ್ಸ್ ನನಗೆ ಆಗಲಿ ನನ್ನ ಹಸ್ಬೆಂಡ್ಗೆ ಆಗಲಿ. ಅವರು ಒಂದು ಸ್ವಲ್ಪ ಜಗಳಾಡ್ಬೋದು, ಆದರೆ ಒಳ್ಳೆತನ ಇದೆ ಫ್ರೆಂಡ್ಸ್. ನನ್ನ ಹಸ್ಬೆಂಡು ನೋಡೋದಕ್ಕೆ ಬಾಯಿ ಜೋರು, ಆದರೆ ವಿಡಿಯೋದಲ್ಲಿ ಬಾಯಿ ಜೋಡಿಲ್ಲ, ನೋಡೋದಕ್ಕೆ ಬಾಯಿ ಜೋರು. ಹಳ್ಳಿ ಕಡೆ ಹೆಂಗೆ ಮಾತಾಡ್ತಾರೋ ಹಂಗೆ ಮಾತಾಡೋದು. ಅದರಿಂದ ಸ್ವಲ್ಪ ಜನಕ್ಕೆ ಮನಸ್ಥಿತಿ ನೋವಾಗ್ಬೋದು, ಮನ್ಸು ನೋವಾಗ್ಬೋದು. ಅದೇ ಮನ್ಸಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಒಳ್ಳೆಯವರು.
ಬಾಯಿ ಜೋರು ಮಾಡೋರೆಲ್ಲ ಕೆಟ್ಟವರಲ್ಲ, ಸೈಲೆಂಟಾಗಿರೋರೆಲ್ಲ ಒಳ್ಳೆಯವರಲ್ಲ ಅಂತ ಹೇಳ್ತೀವಿ ನೋಡಿ, ಅದು ಖಂಡಿತ ನಿಜ. ನನ್ನ ಲೈಫಲ್ಲೂ ಸಹಿತ ಆಗಿದೆ ಫ್ರೆಂಡ್ಸ್. ಓಕೆ ಬನ್ನಿ, ಎಡೆಗೆಲ್ಲ ಇಟ್ಟಿದ್ದಾಯಿತು ಫ್ರೆಂಡ್ಸ್. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಏನೇನೋ ಮಾತಾಡ್ತಾ ಇದ್ದೀನಿ ಇವತ್ತು. ನೀವು ಸಹಿತ ತಾಯಿನ ಯಾರು ಬಿಟ್ಕೊಡೋದಕ್ಕೆ ಹೋಗ್ಬೇಡಿ. ತವ್ರ ಮನೆ ಹೆಣ್ಮಕ್ಳು ಯಾರೆಲ್ಲ ಇದ್ದೀರಾ ಸಾಕಿ, ತಾಯಿ ಸಾಕೋದ್ರಿಂದ ಏನೂ ಆಗೋದಿಲ್ಲ ಅಲ್ವಾ? ನಿಮ್ಮ ಗಂಡಂದಿರು ಒಬ್ಬೊಬ್ರು ಬಿಡೋದಿಲ್ಲ, ಒಬ್ಬೊಬ್ರು ಬಿಡ್ತಾರೆ. ಆದರೂ ಸಹಿತ ತಾಯಂದಿರ ಸಾಕಿ ಅಂತ ಕೇಳ್ಕೊತೀನಿ. ಗಂಡನ ಮನೆಗೆ ಹೋದ ತಕ್ಷಣ ತಾಯಂದಿರ ಬಿಡಬೇಕು ಅಂತ ಏನು ರೂಲ್ಸ್ ಇಲ್ಲ, ಏನು ಸರ್ಕಾರದಿಂದ ರೂಲ್ಸ್ ಏನು ಬರ್ಕೊಟ್ಟಿಲ್ಲ. ಗಂಡಂದಿರ ಮನೆಗೆ ಹೋದ್ರು ತಾಯಿನ ಅಚ್ಚುಕಟ್ಟಾಗಿ ಸಾಕೋದು ನಮ್ಮ ಜವಾಬ್ದಾರಿ ಆಗುತ್ತೆ. ಪಾಪ ಇನ್ಯಾರು ಚಿಕ್ಕ ವಯಸ್ಸಿಂದ ನಮ್ಮ ಹೆಣ್ಮಗುನ ಗಂಡು ಮಗು ಥರ ಸಾಕಿದ್ದಾರೆ. ಈಗ ನಾವು ಮದುವೆ ಆಗೋದ್ಮೇಲೆ ಕೈ ಬಿಟ್ಬಿಟ್ರೆ ಪಾಪ ತಾಯಿ ಒಂಟಿ ಜೀವ ಏನು ಮಾಡಬೇಕು ಅಲ್ವಾ? ಹಾಗಾಗಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಗಂಡಂದಿರೇ ಆಗಲಿ ಹೆಣ್ಮಕ್ಳೇ ಆಗಲಿ ಚೆನ್ನಾಗಿ ಸಾಕಬೇಕಾಗುತ್ತೆ ನಿಮ್ಮ ತಾಯಂದಿರನ್ನ. ಓಕೆ, ಇವಾಗ ನಾನ್ ವೆಜ್ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಇಷ್ಟು ನಾನ್ ವೆಜ್ ಊಟ ಮಾಡಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಪಿತೃಪಕ್ಷ ಪೂಜೆ ನಮ್ಮ ಮನೇಲಿ ಈ ರೀತಿಯಾಗಿ ತುಂಬ ಸಿಂಪಲಾಗಿ ಅಚ್ಚುಕಟ್ಟಾಗಿ ಹೇಗೆ ಮಾಡಬೇಕು ಅದೆಲ್ಲ ಕಾರ್ಯ ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಆದಷ್ಟು ಜನ ನಮ್ಮ ಪುಟಾಣಿ ಕುಟುಂಬಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ಜನ ನಾವು ಮುಂದೆ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡೋದಕ್ಕಂತೂ ಹೋಗ್ಬೇಡಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all, lots of love you, take care, bye bye. Like ಮಾಡಿ.